ಮುದ್ದುರಾಮನ ದಶಾವತಾರಗಳು. ಮುದ್ದುರಾಮನ ದಶಾವತಾರಗಳು. ಮೂರನೇ ಅವತಾರ ಮುದ್ದುರಾಮನ ಅರಿವು. ಇದರಲ್ಲಿ ಇರುವ 8ನೆಯ ಪ್ರಕರಣ, ಶಿರೋನಾಮೆ ನಿನಗೆ ನೀನೇ ದಿಕ್ಕು. <laughs> ಎರಡು ಉತ್ಕೃಷ್ಟವಾದ ಪ್ರಕರಣಗಳನ್ನು ನೋಡಿದ್ವಿ. ಅದ್ಭುತವಾದ ಪ್ರಕರಣಗಳು. ಉತ್ಸಾಹ ಪರಮಕಲೆ, ಆಮೇಲೆ ಬಣ್ಣದೋಕುಳಿ ಮನಸ್ಸು. ಇದರ ನಂತರ ಇದು ಒಂದು ಅತ್ಯಂತ ಉತ್ಸಾಹವನ್ನು ತುಂಬುವ, ಧೈರ್ಯವನ್ನು ತುಂಬುವಂತಹ, ಜೀವನಕ್ಕೆ ಮಾರ್ಗದರ್ಶಕವಾದ, ಉಪದೇಶಕರವಾದಂಥ 108 ಚೌಪದಿಗಳು ಇಲ್ಲಿವೆ. ನಿನಗೆ ನೀನೇ ದಿಕ್ಕು, ನಿನಗೆ ನೀನೇ ದಿಕ್ಕು. ಕರೆ ಸೆರೆಯುವುದಕ್ಕಾಗಿ, ಕರೆ ಸೇರುವುದಕ್ಕಾಗಿ ಕುಳಿತಿರುವೆ ನಾವೆಯಲಿ. ಕರೆ ಅಂದ್ರೆ ದಂಡೆ, ದಂಡೆ. ಕರೆ ಸೇರುವುದಕ್ಕಾಗಿ ಕುಳಿತಿರುವ ನಾವೆಯಲಿ, ಹುಟ್ಟು ಹಾಕದೆಯೇ ಸುಮ್ಮನಿದ್ದರೆ ಹೇಗೆ? ತಂಗಾಳಿ ಬೀಸುತ್ತಿದೆ ತೋರು ನೀ ಉತ್ಸಾಹ, ನಿನಗೆ ನೀನೇ ದಿಕ್ಕು ಮುದ್ದು ರಾಮ. ಟೈಟಲ್ ಸಾಂಗ್ ಅಂತಾರಲ್ಲ, ಹಂಗೆ ಮುದ್ದು ರಾಮನ ಈ ಪ್ರಕರಣದ ಟೈಟಲ್ ಚೌಪದಿ. <laughs> ಹಿರಿದೋ ಆ ಆಕಾಶ, ಪಿರಿದೋ ಈ ಸಿರಿ ಬಯಲು, ಇಂತಿರಲು ನಿನಗೇಕೆ ಇಂಥ ಕೀಳರಿಮೆ? ಮುನ್ನುಗ್ಗು ಸಾಹಸದಿ ತೆರೆಯಲಿದೆ ವಿಜಯಕ್ಕದ, ಈ ನೆಲದ ಧೀರನೀ ಮುದ್ದು ರಾಮ. ಆಲಸ್ಯ ಬಿಡು, ನಿನ್ನತ್ರ ಮಹಾನ್ ಶಕ್ತಿ ಇದೆ ಅಂತ ಹೇಳ್ತದೆ ನೋಡ್ರಿ. ಆಲಸ್ಯ ನಿಶಕ್ತಿ, ಚುರುಕುತನವೇ ಶಕ್ತಿ, ಬಳಸಿ ಕೌಶಲವ ಜಯದ ಮೆಟ್ಟಲ ನೇರು.
ದೌರ್ಬಲ್ಯ ಕಳೆಯುತ್ತ ಸಾಮರ್ಥ್ಯ ಕೂಡಿಸಿಕೋ, ಶಕ್ತಿ ಕೇಂದ್ರವೋ ನೀನು ಮುದ್ದು ರಾಮ. ಸೋಲು ಗೆಲುವು ಏಳು ಬೀಳು ಎಲ್ಲ ಇರೋವ. ಅದನ್ನ ಎಷ್ಟು ಚಂದ ಹೇಳ್ಯಾರ ನೋಡ್ರಿ ಇಲ್ಲಿ ಮುದ್ದುರಾಮ್ ಹೇಳ್ತಾನೆ, ಗೆದ್ದವರು ಸೋಲುತ್ತ ಸೋತವರು ಗೆಲ್ಲುವುದು ಸಹಜ ಕ್ರಿಯೆ ಜಗದಲ್ಲಿ ಈ ಸೋಲು ಗೆಲುವು. ಮಾಟ ಮುಖ್ಯವೇ ಹೊರತು ಏರುಪೇರುಗಳಲ್ಲ, ಏಳು ಬೀಳೇ ಬಾಳು ಮುದ್ದು ರಾಮ. ಅದ್ಭುತ. ಆಮೇಲೆ ಒಂದು ಕಳೆದು ಹೋಗೋದು ಇರ್ತದೆ, ಅಭಿವೃದ್ಧಿ ಆಗೋದು ಇರ್ತದೆ, ಎರಡೂ ಬದುಕಿನೊಳಗೆ ಇದ್ದೇ ಇರ್ತವೆ. ಇರುಳೊಂದೇ ಇರದೆಂದು ಎಂದು ಬರೀ ಕತ್ತಲೆ ಇರಂಗಿಲ್ಲ, ಹಗಲೊಂದೇ ಇರದೆಂದು ಸುಖ ದುಃಖವೋ ಅಂತೆ ಇರದು ಒಂದೇ ತೆರ. ಏಳು ಬೀಳುಗಳೆಲ್ಲ ಕಡಲೆಲೆಯ ಋತುಮಾನ, ಕ್ಷಯದಂತೆ ಇದೆ ವೃದ್ಧಿ ಮುದ್ದು ರಾಮ. ಗೆಲುವು ಸೋಲು ಎಲ್ಲ ಇರ್ತಾವ, ಅವೆಲ್ಲ ದೂರ ಹೋಗ್ತಾವ, ಹತ್ತಿರ ಬರ್ತಾವ ಅನ್ನೋದಕ್ಕೆ ನೋಡಿ. ಒಳಿತು ಕೇಡಿಗೆ ದೂರ, ಹಗಲು ಇರುಳಿಗೆ ದೂರ ಅನಿಸ್ಬಿಡ್ತದ. ನಲಿವು ನೋವಿಗೆ ದೂರ, ನಗೆ ಹಗೆಗೆ ದೂರ, ಒಲವು ಮನಸ್ಸಿಗೆ ದೂರ, ಸತ್ಯ ಸುಳ್ಳಿಗೆ ದೂರ, ಗೆಲುವು ಸೋಲಿಗೆ ದೂರ ಮುದ್ದು ರಾಮ. ಕನಸಿರ್ಬೇಕು, ಕನಸಿದ್ರೆ ಆದ್ರೆ ಕನಸೊಂದ ಗುರಿ ಅಲ್ಲ, ಕನಸಿಟ್ಕೋಬೇಕು, ಗುರಿ ಇಟ್ಟುಕೊಂಡು ಅದ್ರ ಜೋಡಿ ಹೋಗಬೇಕು. ಕನಸು ಕಾಣುವುದೊಳಿತು ಅದು ಚಂದವೋ ಚಂದ, ಹಗಲು ಗನಸಾದರದು ನಷ್ಟವೋ ನಷ್ಟ. <laughs> ಹಗಲ್ಗನಸಾಗಬಾರದು. ನೀ ಕಂಡ ಆ ಕನಸು ನನಸಾಗುವುದು ಮುಖ್ಯ, ಕನಸೊಂದೇ ಗುರಿಯಲ್ಲ ಮುದ್ದು ರಾಮ, ಕನಸೊಂದೇ ಗುರಿಯಾಗು ಮುದ್ದು ರಾಮ.
ಹಂಗಾರೆ ನೋಡಿ, ನಾವು ಆ ದಂಡೆಗೆ ಹೋಗಬೇಕಾಗ್ಯದ. ಕಡಲ ತೀರದಿ ನಿಂತು ನಾವೆಯನು ಏರದಿರೆ, ಆಚೆ ಕರೆಯನು ಹೇಗೆ ತಲುಪುವೆಯೋ ಬೇಗ. ನಿನಗೆ ಅಲ್ಲಿ ಹೋಗ್ಬೇಕಾಗ್ಯದ ಆ ದಂಡಿಗೆ, ನೀನು ಹೋಗಲಿಕ್ಕೆ ಇಲ್ಲ. ಕುಳಿತುಕೋ ದೋಣಿಯಲಿ ಹಾಕುತ್ತಿರು ಹುಟ್ಟನ್ನು, ದುಡಿದರಲ್ಲವೇ ಬುತ್ತಿ ಮುದ್ದು ರಾಮ. ಮತ್ತು ದುಡಿಮೆಯ ಬಗ್ಗೆ ಅಷ್ಟೊಂದು ಅದ್ಭುತವಾಗಿ ಹೇಳ್ತಾ ಇದ್ದಾರಂದ್ರೆ, ನಿರತ ತೋಡುತ್ತರಿದ್ದರದು ಬಾವಿಯಾಗುವುದು. ಅಕ್ಕೋತ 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 ಹೋದಾಗ ಬಾವಿ ಬರ್ತದ, ಜಲ ಬರ್ತದ. ನಿರುತ ಬರೆಯುತ್ತಲಿದ್ದರದು ಚಾರು ಕವಿತೆ. ಆಹಾ. ನಿರತ ಚಿಂತನೆಯಿಂದ ಏಕಮುಖ ಗುರಿ ಪ್ರಾಪ್ತಿ, ಇರಲಿ ಅವಿರತ ದುಡಿಮೆ ಮುದ್ದು ರಾಮ. ಇರಲಿ ಅವಿರತ ದುಡಿಮೆ ಮುದ್ದು ರಾಮ. ಸತತ ಕಾಯಕ ಕೆಲಸ, ಯಾವ್ದ್ರೊಳಗೆ ನಿಮ್ಗೆ ಆಸಕ್ತಿ ಅದನ್ನು ಮಾಡ್ಕೋತಾನೆ ಇರಬೇಕು ಅಂತ. ಮತ್ತು ಕೆಲಸ ಕಾರ್ಯದ ಬಗ್ಗೆ ಅದ್ಭುತವಾದಂಥ ಒಂದು, ಇಷ್ಟವಿಲ್ಲದ ಕೆಲಸ ಸೆರೆಮನೆಯ ಸೇರಿದಂತೆ, ಆಹಾ, ಪ್ರೀತಿಸಿದ ಕಾರ್ಯ ಮಲ್ಲಿಗೆಯ ಕಂಪಂತೆ, ಆಹಾ, ಕೈಕೊಂಡ ಎಸಕದಲ್ಲಿ ಇರಲಿ ಶ್ರದ್ಧಾನಿಷ್ಠೆ. ಎಸಕ ಅಂದ್ರೆ ಕಾರ್ಯ. ಕೈಕೊಂಡ ಎಸಕದಲ್ಲಿ ಇರಲಿ ಶ್ರದ್ಧಾನಿಷ್ಠೆ, ಕಾರ್ಯಕಾಲದ ಕುಂಚ ಮುದ್ದು ರಾಮ. ಆಮೇಲೆ ಒಮ್ಮೆ ಸೋಲ್ತಿ, ಮರಳಿ ಯತ್ನವ ಮಾಡು, ಮತ್ತೆ ಪ್ರಯತ್ನ ಮಾಡು. ಯತನ ಕರ್ತವ್ಯವುದು ಯತನ ಜೀವನ ಶಿಕ್ಷೆ ಅಂತಾರೆ DVG. ಜೀವನಕ್ಕೆ ವಿಧಿಸಿದಂಥ ಶಿಕ್ಷೆ ಯತನ, ಪ್ರಯತ್ನ ಮಾಡೋದು. ನಿನ್ನ ಗುರಿ ಈ ಮಾರ್ಗ ಮುಚ್ಚಿ ಹೋದರೆ ಏನು, ಗುರಿ ಸೇರಲಿಕೆ ಇರದೆ ಇನ್ನೊಂದು ದಾರಿ. ಆಹಾ. ನಿನ್ನೂರ ತಲುಪಲಿಕೆ ಕಾಣು ನವನವ ತಿರುವ, ಮರಳಿ ಯತ್ನವ ಮಾಡು ಮುದ್ದು ರಾಮ. ಮರಳಿ ಯತ್ನವ ಮಾಡು ಮುದ್ದು ರಾಮ. ಆಮೇಲೆ ಬರೆಯೋದ್ರ ಬಗ್ಗೆನೂ ಎಷ್ಟು ಚಂದ ಹೇಳ್ತಾರೆ. ಬರೆಯೋದ್ರ ಬಗ್ಗೆ, ಕೆಲಸ ಮಾಡೋದ್ರ ಬಗ್ಗೆ ಎಷ್ಟೊಂದು ಅದ್ಭುತವಾದ. ಪ್ರತಿನಿತ್ಯ ಅಗೆ ನೀನು ಒಂದೊಂದು ಅಡಿನೆಲವ, ಜಲವುಕ್ಕಿ ಬರದಿಹುದೆ ಬಳಿಕ ಬಾವಿಯಲಿ.
ಮರೆಯದೆ ಹೊತ್ತಾರೆ ಒಂದೊಂದು ಪುಟವ ಬರೆ. ಮುಂಜಾನೆ ಎದ್ದ ಕೂಳಿಂದ ಚಾಲು ಮಾಡು, ಏನೇನರ ಬರಲಿಕ್ಕೆ ಏನೇನರ ಬರಲಿಕ್ಕೆ. ಅದು ನಾಳೆ ಹೊತ್ತಿಗೆಯೋ ಅದು ಭಾಳ ಒಂದು ದೊಡ್ಡ ಗ್ರಂಥನ ಆಗ್ತದೆ. ಅಂದರೆ ಅಷ್ಟೊಂದು ಉತ್ಸಾಹದಿಂದ ಅಷ್ಟೊಂದು ಕಾರ್ಯತತ್ಪರನಾಗಬೇಕು, ಯಾವುದರಲ್ಲಿ ಆಸಕ್ತಿ ಇದೆಯೋ ಅದನ್ನು ಮಾಡ್ತಾ ಇರಬೇಕು ಅಂಥೇಳಿ ಅದ್ಭುತವಾದ ಉಪದೇಶ ಇಲ್ಲಿದೆ. ಹತ್ತಾರು ಸಂಕೀರ್ಣ ಪ್ರಶ್ನೆಯದುರಾದಾಗ ಅನುಸರಿಸದಿರು ಎಂದು ಪಲಾಯನ ಸೂತ್ರ. ಓಡೋಗ್ಬೇಡ. ಮುಖ ಹೇಡಿತನದಿಂದ ಏನು ಸಾಧಿಸಲಾರೆ, ನಿಂತು ನೀ ಹೋರಾಡು ಮುದ್ದು ರಾಮ. ಧೀರ ಹೋರಾಟದಲ್ಲಿ ಕೆಚ್ಚದೆಯ ತುಡಿತವಿದೆ, ಸಾಧಿಸುವ ಛಲ ಜೊತೆ ಗುರಿಯ ಕಾಣ್ಕೆ ಇದೆ. ಮೋದವಿದೆ ಮೋಡಿದೆ ಕೈಕೊಂಡ ಕಾರ್ಯದಲ್ಲಿ ಮಧುರ ಉನ್ನತಿ ಗೀತೆ ಮುದ್ದು ರಾಮ. ಏನು ಮಾಡಿದ್ರು ಸಹಿತ ಮನಸ್ಸಿನೊಳಗೊಂದು ಸ್ಥಿರತೆ ಇರಬೇಕು, ಬುದ್ಧಿಯೊಳಗೊಂದು ಸ್ಥಿರತೆ ಇರಬೇಕು. ಹೆಂಗೆ ಬರ್ತದೆ ಯಾಕಂದ್ರೆ, ವಿಫಲತೆಯ ಎದುರಲ್ಲಿ ಸೆಡ್ಡು ಹೊಡೆಯುತ್ತ ನಿಲ್ಲು, ಓಡೋಡಿ ಹೋಗದಿರು ಹೆದರಿ ನರಿಯಂತೆ. <laughs> ಸೋತರದು ಸೋಲಲ್ಲ ತಲೆಬಾಗಿದರೆ ಸೋಲು, ಚಿತ್ತ ಸ್ಥಿರತೆಯ ವಿಜಯ ಮುದ್ದು ರಾಮ. ಸತ್ತು ಹೋದರೆ ಕನಸು ಮುದುಕನಾಗುವೆ ಅಂದೆ. ಕನಸು ಕಾಣ್ತಾ ಇರಬೇಕು. ನೀ ಯಾವಾಗ ಕನಸು ಕಾಣೋದಿಲ್ಲಲ್ಲ ಅವನ್ನ, ಆವಾಗ ನೀನು ಮುದುಕ. ಹಾರಿ ಹೋಗದ ತೆರಡಿ ಕಾಪಾಡು ಕನಸ, ಇಂತಾಯಿತೇಕೆಂದು ಅಳುತಳುತ ನಿಲ್ಲದಿರು, ನಡೆ ಮುಂದೆ ಗುರಿಯತ್ತ, ನಡೆ ಮುಂದೆ ಗುರಿಯತ್ತ ಮುದ್ದು ರಾಮ. ಎಡವಿ ಬೀಳ್ತೇವೆ, ತಪ್ಪು ಮಾಡ್ತೇವೆ, ಅವಕ್ಕೆಲ್ಲ ಒಂದಷ್ಟು ಅದ್ಭುತವಾದ ಚೌಪದಿ ಇದೆ. ಎಡವಿ ಬಿದ್ದರೆ ಅದಕ್ಕೆ ಕೊರಗಿ ಚಿಂತಿಸಬೇಡ, ನಡೆಯಲಿದ್ದೀತೋ ಎಲ್ಲೋ ಏನೋ ತಪ್ಪು, ತಪ್ಪನ್ನೇ ಎಸಗದಿವರಾರಿಹರು ಲೋಕದಲ್ಲಿ, ಸಾರಿ, ತಪ್ಪನ್ನೇ ಎಸಗದಿವರಾರಿಹರು ಜಗದಲ್ಲಿ, ತಿದ್ದಿಕೊಂಡರೆ ಲೇಸು ಮುದ್ದು ರಾಮ.
ಆಮೇಲೆ ಎಲ್ಲ ಹೊಸ ಥರದ್ದು ತರಬೇಕು, ಒಂದು ಹೊಸ ಹೊಸ ನಿರ್ಮಾಣ ಮಾಡಬೇಕು, ನನಸು ಮಾಡ್ಕೋಬೇಕು, ಗೆಲುವನ್ನು ಪಡಿಬೇಕು. ಹೊಸತನವ ತರುವುದಕ್ಕೆ ಇರಬೇಕು ಆಕಾಂಕ್ಷೆ, ಅದ ನನಸು ಮಾಡಲಿಕ್ಕೆ ಬೇಕು ಅಭಿಲಾಷೆ. ಗೆಲುವ ತಾ ಪಡೆಯಲಿಕ್ಕೆ ಕಾಯಕವೇ ಪರಿಭಾಷೆ. ತೊಡು ಸಾಧಿಸುವ ದೀಕ್ಷೆ, ಆಹ, ತೊಡು ಸಾಧಿಸುವ ದೀಕ್ಷೆ ಮುದ್ದು ರಾಮ. ಇವತ್ತಿನ ಈ ಪ್ರಕರಣ ನಿನಗೆ ನೀನೇ ದಿಕ್ಕು. ಅದ್ಭುತವಾದ ಪ್ರಕರಣ, ಅದ್ಭುತವಾದ ಉಪದೇಶ. ಖಂಡಿತ ಇವು ಉತ್ತಮ ಬದುಕಿನಲ್ಲಿ ತಾನೇ ತಾನಾಗಿ ದಿಕ್ಕನ್ನು ಸಾಗಿಸಲಿಕ್ಕೆ, ತಾನೇ ತಾನಾಗಿ ಸಾಗಲಿಸಿದ ಉತ್ತಮ ಬದುವೆ. ಇದರ ಕೊನೆಯ ಒಂದು ಚೌಪದಿಯನ್ನು ಓದಿ ಅದು ಇವತ್ತಿನ ಇದಕ್ಕೆ ಮಂಗಲವಾಗುತ್ತಿದೆ. ಅರೆ ನಿಮಿಷ ನಿಲ್ಲದೆಯೇ ಬರಿದೆ ನೀ ನಡೆಯುತ್ತಿರೆ, ಉಂಡು ಸುಖಿಸುವೆ ಹೇಗೆ ಹೊತ್ತ ಬುತ್ತಿಯನು. <laughs> ಓದಿದ ಅರಗಿಸಿಕೋ, ಅನುಸರಿಸು ಆಮೇಲೆ, ಕೃತಿಗಿಳಿಸು ಶಾಸ್ತ್ರವನು ಮುದ್ದು ರಾಮ, ಕೃತಿಗಿಳಿಸು ಶಾಸ್ತ್ರವನು ಮುದ್ದು ರಾಮ. ಮತ್ತೆ ನಾಳೆ ಮುದ್ದುರಾಮ ಬರ್ತಾನೆ ತಮ್ಮ ಸೇವೆಗಾಗಿ. ನಮಸ್ಕಾರ.